ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. So ಇವತ್ತು ಎಲ್ಲ ಬೆಳಗ್ಗೆನೆ ಕಾಂತಾರ ಮೂವಿಗೆ ಹೋಗ್ತಾ ಇದೀವಿ. ಸೊ ಮೂರೇ ಜನ ಹೋಗ್ತಾ ಇರೋದು. ಬೆಳಗ್ಗೆ ಶೋನೇ ಬುಕ್ ಮಾಡಿದೀವಿ, ನೈನ್ ತರ್ಟಿ ಶೋ. ಸೊ ಪಾಪುಗೆ ಮನೇಲಿ ಬಿಟ್ಟು ಹೋಗ್ತಾ ಇದೀವಿ ನಮ್ಮ ಅಪ್ಪನ ಜೊತೆ. ನಾವು ಮೂರು ಜನ. ನಮ್ಮಪ್ಪ ನಾನು ನೋಡಲ್ಲ ಇವಾಗಲೇ ಅಂತ ಅಂದ್ರು. ಸೊ ಅದಕ್ಕೆ ಅವರು ಪಾಪುನ ಇಟ್ಕೊಂಡಿರ್ತೀನಿ, ನೀವು ಹೋಗಿ ಬರ್ರಿ ಅಂದ್ರು. ಹೋಗ್ತಾ ಇದೀವಿ, ನೋಡೋಣ ಮೂವಿ ಹೆಂಗಿದೆ ಅಂತ. ಒಂದು ಕ್ರೇಜಲ್ಲಿ ಹೋಗ್ತಾ ಇದೀವಿ. ನೋಡ್ರಿ, ಇಲ್ಲೇ ಪಾರ್ಕಿಂಗ್ ಮಾಡ್ಬೋದು, ಬೆಸ್ಟ್ ತೆಗಿಯಕ್ಕೂ ಆ ಮಲ್ಬಾರ್ ಎದುರುಗಡೆ. ಬನ್ನಿ ಹೋಗೋಣ. ಇಲ್ಲೇ ಮಾಲಲ್ಲಿ ಬುಕ್ ಮಾಡಿದ್ವಿ. ಇದು ಸ್ಟೈಲ್ ರಾಜಾ, ತಿರುಗ್ರಿ ಈ ಕಡೆ. ನಾನು ಲವ್ ಮಾಡ್ಬೇಕಾದ್ರೂ ಇಷ್ಟು ರೆಡಿ ಆಗ್ತಿರ್ಲಿಲ್ಲ. ಈಗ ಮದ್ವೆ ಆಗಿ ಒಂದ್ ಮಗು ಆದ್ಮೇಲೆ ಸ್ಟೈಲ್ ಮಾಡ್ತಾರೆ ಅಲ್ಲೇನ್ರಿ?
ಆಮೇಲೆ ಸ್ವಲ್ಪ ಒಂದೆರಡು ಫೋಟೋಸ್ ತಗೊಂಡ್ವಿ. ಆಮೇಲೆ ಸ್ವಲ್ಪ ಏನಾದ್ರು ತಿನ್ಕೊಳ್ಳೋಣ ಅಂತ ತಿನ್ಕೊಂಡ್ವಿ. ಯಾಕೆಂದರೆ ನಾವು ಬೆಳಗ್ಗೆನೇ ಹೋಗಿದ್ದಲ್ಲ, ತಿಂಡಿ ತಿನ್ಕೊಂಡು ಹೋದ್ವಿ. ಅಲ್ಲಿ ಒಳಗೆ ಹೋದರೆ ನಾನು ನಿಜವಾಗ್ಲೂ ಈ ಪಿ ವಿ ಆರಿಗೆ ಹೋದಾಗ ಏನೂ ತಗೊಳ್ಳಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಲ್ಲಿ. ಇಲ್ಲಾದರೂ ಪರವಾಗಿಲ್ಲ, ಬೆಂಗಳೂರಲ್ಲಿ ಬೆಂಗಳೂರಷ್ಟು ಕಾಸ್ಟ್ಲಿ ಇಲ್ಲ, ಬಟ್ ಒಂದು ರೇಂಜಿಗಿದೆ. ಸುಮ್ಮನೆ ವೇಸ್ಟ್ ಆಫ್ ಮನಿ ಅನ್ಸುತ್ತೆ ನನಗೆ ಅಲ್ಲಿಂದು. ಬೆಳಗ್ಗೆನೇ ಇರೋದ್ರಿಂದ ಅವಾಗೇನು ಚಳಿ ಇರಲಿಲ್ಲ. ನಾನು ಯೂಶ್ವಲಿ ಇಲ್ಲಿಗೆ ಹೋಗ್ಬೇಕಾದ್ರೆ ತುಂಬ ಚಳಿ ಇರುತ್ತೆ, ಅದಕ್ಕೆ ಸ್ವೆಟ್ರೆಲ್ಲ ಇಟ್ಕೊಂಡು ಹೋಗಿರ್ತೀನಿ, ಒಳಗೆ ಎ ಸಿ ಹಾಕ್ಬಿಟ್ಟಿರ್ತಾರೆ ಅಂತ. ಸೊ ನೀವು ಎಲ್ಲ ಕಾಂತಾರ ಮೂವಿ ನೋಡಿದ್ರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗೆ ಅನ್ನಿಸ್ತು ಅಂತ.
ಹಾಯ್, ನೀವು ಆಫೀಸ್ಗೆ ಬರ್ತೀರಾ?
ಬಟ್ ನನಗೆ ಕಾಂತಾರ ಮೂವಿ ಫಸ್ಟ್ ಅಂದರೆ ಫಸ್ಟ್ ಕಾಂತಾರ
ನೇರವಾಗಿ ಹೇಳಲ್ಲ, ನಡ್ಕೊಂಡ್ ಬರ್ತೀನಿ ಅಂತ. ಹಾಕೊಂಡಾಗ ವಾಕರು.
ನೋಡಿ
ಅವಾಗ ಬಂದಿತ್ತಲ್ಲ, ಸೆಕೆಂಡ್ ಅಂತಾರಲ್ಲ, ಅದು ತುಂಬ ಇಷ್ಟ ಆಯಿತು.
ಹೆಂಗಿದೆ ನೋಡ್ರು ನಮ್ ಶಿವಮೊಗ್ಗ ಥಿಯೇಟ್ರು.
ಇದು ಸ್ವಲ್ಪ ಜಾಸ್ತಿ ಫೈಟಿಂಗು ಜಾಸ್ತಿ ಅನ್ನಿಸ್ತು, ಬಟ್ ಸಖತ್ತಾಗಿ ಮಾಡಿದ್ದಾರೆ.
ರಾವಣ ಇದು ಮೇಲೆ.
ನೋಡಿ, ಕಣ್ಣಿಗೆ ಹಬ್ಬ ಅಂತಾರಲ್ಲ, ಬಟ್ ಅದನ್ನೆಲ್ಲ ಥಿಯೇಟ್ರಿಗೆ ಹೋಗಿ ನೋಡಬೇಕು, ಕಣ್ಣಿಗೆ ಹಬ್ಬನೇ ಅದು.
ಕದಂಬರು ಬನವಾಸಿಯನ್ನ ಆಳ್ತಿದ್ದ ಕಾಲ. ಪಡವಳ.
ಅಷ್ಟು ಚೆನ್ನಾಗಿ ಅಷ್ಟು ಕಷ್ಟಪಟ್ಟಿದ್ದಾರೆ ಮಾತ್ರ ಮೂವಿ ಮಾಡೋಕ್ಕೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅದು ಇದೆಲ್ಲ ನೋಡೋಕ್ಕೆ. ಒಂದೊಂದು ಸೀನ್ ಆಗಲಿ ಅವ್ರು ಪರ್ಟಿಕ್ಯುಲರ್ ಕಾಸ್ಟ್ಯೂಮಿಂದ ಹಿಡಿದು ಹೊರಗೆ ಅಂದರೆ ನಮಗೆ ಸ್ಕ್ರೀನ್ ಮೇಲೆ ಹೆಂಗೆ ಹೆಂಗೆ ಕಾಣಿಸ್ಬೇಕು ಎಲ್ಲದನ್ನೂ ಕಷ್ಟಪಟ್ಟು ಆ ಒಂದು ಒಂದು ಫ್ರೇಮಿಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ. ಸೊ ಅದು ತುಂಬ ಚೆನ್ನಾಗಿದೆ. ಬಟ್ ಇನ್ನು ನನಗೆ ಸ್ವಲ್ಪ ಫ್ಯಾ ಒಂಥರ ಫ್ಯಾಮಿಲಿ ಓರಿಯೆಂಟೆಡು ಆ ಥರ, ಈ ಜಾಸ್ತಿ ಫೈಟಿಂಗು ಅದೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ. ಫ್ಯಾಮಿಲಿ ಓರಿಯೆಂಟೆಡ್ ಥರ ಇದ್ದರೆ ನನಗೆ ಒಂಚೂರು ಇಷ್ಟ ಆಗುತ್ತೆ.
ಈ ಥರ. ಆಮೇಲೆ ಅಲ್ಲಿಂದ ಬರ್ತಾ ಕಬಿನಲ್ಲೆಲ್ಲ ಕುಡ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪಾಪುಗೆ ಸಂಜೆ ಪಾರ್ಕಿಗೆ ಕರ್ಕೊಂಡೋಗಿದ್ವಿ ಮನೆ ಹತ್ರ. ಅವಳು ಇವಾಗ ತುಂಬ ಇಷ್ಟಪಡ್ತಾಳೆ ಪಾರ್ಕಲ್ಲಿ ಆಟಾಡೋದು. ಅವಳೇ ಹೇಳ್ತಾಳೆ, ಇವಾಗ ಮಾತಾಡೋಕ್ಕೆ ಬರುತ್ತಲ್ಲ, ಪಾರ್ಕಿ ಪಾರ್ಕಿ ಅಂತ ಅಂತಾಳೆ, ಪಾರ್ಕಿಗೆ ಕರ್ಕೊಂಡೋಗಿ ಅಂತ. ಸೊ ವೀಕೆಂಡ್ಸ್ ಎಲ್ಲ ಹಿಂಗಾಯಿತು. ನೆಕ್ಸ್ಟ್ ವೀಕೆಲ್ಲ ಸ್ವಲ್ಪ ಕೆಲಸ ಇತ್ತು ನನಗೆ, ಅದಕ್ಕೇ ಈ ವೀಕೆಂಡ್ ಎಲ್ಲೂ ಹೋಗೋದು ಬೇಡ, ಮನೇಲೇ ಇರೋಣ ಅನ್ನೋ ಥರ ನಾವು ಇಟ್ಕೊಂಡಿದ್ವಿ. ಆಮೇಲೆ ಎಷ್ಟು ದಿನ ಅಂದ್ಕೊಂಡಿದ್ದು ಫೈನಲಿ ಆಯಿತು ಗೈಸ್. ಹೇರ್ ಕಟ್ ಮಾಡಿಸ್ಬೇಕು ಅಂತಿದ್ದೆ ನಾನು, ತುಂಬಾ ಶಾರ್ಟ್ ಮಾಡಿಸ್ಕೊಂಡಿದ್ದೀನಿ. ತುಂಬಾ ಅಂದರೆ ನನಗೆ ಇದ್ದಿದ್ದು ಅಷ್ಟು ಉದ್ದ ಇತ್ತಲ್ವ, ಆಲ್ಮೋಸ್ಟ್ ಅರ್ಧ ಕಟ್ ಮಾಡಿಸಿದ್ದೀನಿ. ನನಗೆ ಆಗ್ತಾನೇ ಇರಲಿಲ್ಲ ಅದು ಮೇಂಟೈನ್ ಮಾಡೋಕ್ಕೆ. ಯಾವಾಗಲೂ ತುರ್ಪು ಕಟ್ಕೊಳ್ಳೋದಕ್ಕೆ ಯಾಕೆ ಅಷ್ಟು ಉದ್ದ ಕೂದಲು ಬೇಕು ಅನ್ನಿಸ್ತಾ ಇತ್ತು. ಅದಕ್ಕೆ ನಾನು ಸ್ವಲ್ಪ ಲೇಯರ್ಸ್ನ ಜಾಸ್ತಿ ಮಾಡಿಸಿ ಒಂದು ಹೇರ್ ಕಟ್ ಮಾಡಿಸ್ಕೊಂಡೆ. ಅಲ್ಲಿ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಜನ ಇದ್ದರು ಆ್ಯಕ್ಚುಲಿ. ಸೊ ಒಂದು ಇದಕ್ಕೆ ಮಾಡಿಸ್ಕೊಂಡೆ ನೋಡಿ, ಅಷ್ಟು ತನಕ ಮಾಡ್ಕೊಂಡಿದ್ದೀನಿ. ಇಲ್ಲೇ ಶಿವಮೊಗ್ಗದಲ್ಲಿ ಒಬ್ಬರು ರಮ್ಯಾ ನಾಯರ್ ಅಂತ ಇದ್ದಾರೆ, ಅವರ ಒಂದು ಸಲೂನಲ್ಲಿ ಏನೋ ನಾನು ಹೋಗಿದ್ದ ಟೈಮಿಗೆ ಏನೋ ಹೇರ್ ಕಟ್ ಆಫರ್ ಅಂತ ಕೂಡ ಇತ್ತು. ಅವ್ರು ನಂಗೆ ಹೇಳ್ತಾಯಿದ್ರು, ನಿಮಗೆ ಎಷ್ಟೇ ಹೇರ್ ಕಟ್ ಮಾಡಲಿ, ಎಷ್ಟೇ ಸೆಟ್ಟಿಂಗ್ ಮಾಡಲಿ, ನಿಮ್ಮ ಕೂದಲಿಗೆ ಏನೂ ನಿಲ್ಲಲ್ಲ ಅಂತ. ಅಷ್ಟು ನನ್ನ ನೈಸ್ ಕೂದಲು, ಲೈಕ್ ಯಾವಾಗಲೂ ಸ್ಟ್ರೈಟ್ನಿಂಗೋ ಇಲ್ಲ ಸ್ಮೂತ್ನಿಂಗೋ ಮಾಡ್ದಂಗೆ ಇರುತ್ತೆ ನನ್ನ ಕೂದಲು. ನೀವು ಎಷ್ಟೇ ಮಾಡಿದ್ರು ನಿಮ್ಮದು ಮತ್ತೆ ಅದೇ ಸ್ಟ್ರ ಅಂದರೆ ಇದು ಟೆಕ್ಸ್ಚರ್ಗೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಸೊ ನಾನು ನೋಡಿದ್ದೀರ ಹೇಗೆ ಮಾಡಿಸ್ಕೊಂಡಿದ್ದೀನಿ ಅಂತ ಲಾಸ್ಟ್ ವ್ಲಾಗಲ್ಲೆಲ್ಲ. ಆಮೇಲೆ ನೆಕ್ಸ್ಟ್ ಡೇ ನಾನು ಇಲ್ಲಿ ಬ್ಯಾಂಗ್ಳೂರಿಗೆ ಹೋಗೋಕೆ ರೈಲ್ವೆ ಸ್ಟೇಷನಿಗೆ ಹೋದ್ವಿ. ನಾನು ಅಂದ್ಕೊಂಡೆ ನಾರ್ಮಲ್ಲಾಗಿ ಇರುತ್ತೆ ರಶ್ಶು ಅಂದ್ಕೊಂಡ್ರೆ, ಯಪ್ಪ ಇಷ್ಟು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ನಮಗೆ ಯಾವತ್ತೂ ಆಗಿಲ್ಲ <laughs> ಟ್ರೈನಲ್ಲಿ. ಎಷ್ಟು ಜನ ಅಂದರೆ ನಮಗೆ ಕುತ್ಕೊಳ್ಳೋಕೆ ಸೀಟು, ಕುತ್ಕೊಂಡಿರ್ತೀವಲ್ಲ ಅದ್ರ ಮಧ್ಯನೂ ಬಂದು ನಿಂತ್ಕೊಂಡಿದ್ರು ಜನ, ಅಷ್ಟು ರಶ್ ಇತ್ತು. ಪಾಪು ಜೊತೆ ಹೆಂಗೆ ಹೋದ್ನೋ ನನಗೆ ಗೊತ್ತಿಲ್ಲ. ಆಮೇಲೆ ಬಂದಮೇಲೆ ತಕ್ಷಣ ಅವರ ನನ್ನ ಫ್ರೆಂಡ್ ಮನೆಗೆ ನಾವು ಹೋಗಿದ್ವಿ. ಅವ್ರ ಅವ್ರ ನನ್ನ ಫ್ರೆಂಡ್ ಹಸ್ಬೆಂಡ್ ಪಾಪ ಬಂದು ವೆಯ್ಟ್ ಮಾಡ್ತಾಯಿದ್ರು. ಬಂದು ನಮಗೆ ಮನೆಗೆ ಕರ್ಕೊಂಡು ಬಂದರು. ಮನೆಗೆ ಕರ್ಕೊಂಬಂದಿದ ತಕ್ಷಣ ಅವ್ರು ಬಿರಿಯಾನಿ ಮಾಡಿದರು, ಚೆನ್ನಾಗಿ ತಿನ್ಕೊಂಡ್ವಿ. ತಿನ್ಕೊಂಡಾದ್ಮೇಲೆ ಮತ್ತೆ ಸ್ವಲ್ಪ ಹೊತ್ತೆಲ್ಲ ಮಾತಾಡ್ಕೊಂಡು ಶಾಪಿಂಗಿಗೆ ಹೋದ್ವಿ. ಅಲ್ಲೇ ಅವ್ರ ಮನೆ ವಿಜಯನಗರ ಸ್ಟ್ರೀಟ್ ಹತ್ರನೇ ಇದೆ. ಸುಮ್ಮನೆ ಹಾಗೆ ಒಂದು ರೌಂಡ್ ಹೋಗಿ ಬರೋಣ, ಮಕ್ಕಳಿಗೆಲ್ಲ ಏನಾದ್ರು ತಿನ್ನಿಸ್ಕೊಂಬರೋಣ ಅಂತ ಹೋದ್ವಿ. ನಾನು, ನಮ್ಮಮ್ಮ, ನಮ್ಮಪ್ಪ ಮತ್ತು ದೀಪು ಬಿಟ್ಟು ಎಲ್ಲರೂ ಹೋಗಿದ್ವಿ ಬ್ಯಾಂಗ್ಳೂರಿಗೆ. ಆಮೇಲೆ ನಂಗಲ್ಲೊಂದು ಫಂಕ್ಷನ್ನು ಇತ್ತು, ನನ್ನ ಫ್ರೆಂಡಿಗೂ ಮೀಟ್ ಮಾಡೋದಿತ್ತು, ಹಾಗೆ ಕೆಲಸ ಇತ್ತು. ಮತ್ತು ಅವ್ರ ಮನೇಲಿ ನಮ್ಮ ಪಾಪಕ್ಕಿಂತ ಒಂದು ತ್ರೀ ಮಂತ್ಸ್ ಚಿಕ್ಕವಳು ಇವಳು ತನ್ವಿ ಅಂತ ಅವಳು ಇದ್ಲು. ಅದಕ್ಕೆ ಅವ್ರ ಮನೆ ಅವ್ರ ಮನೇಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ, ಚೆನ್ನಾಗಿ ನೋಡಿಕೊಂಡ್ರು ನಮಗೆ. ಪಾಪುನೂ ಅವಳು ತುಂಬಾ ಆಟ ಆಡಿದ್ರು ಈ ಥರ. ನಾನು ಬ್ಯಾಂಗ್ಳೂರಿಗೆ ಬರದೆ ಒಂದು ಸಿಕ್ಸ್ ಸೆವೆನ್ ಮಂತ್ಸೇ ಆಗೋಯ್ತೇನೋ, ಇನ್ನೂ ಜಾಸ್ತಿ ಆಯಿತು. ಜನ್ವರಿಯಲ್ಲಿ ಬಂದಿದ್ದೇನೋ ನಾನು, ಬಂದೇ ಇರಲಿಲ್ಲ.
ಆಮೇಲೆ ಇಲ್ಲಿ ಫುಡ್ ಸ್ಟ್ರೀಟ್ ಹತ್ರ ಬಂದ್ವಿ. ತುಂಬ ಆಪ್ಷನ್ಸ್ ಇತ್ತು ವಿಜಯನಗರ್ ಫುಡ್ ಸ್ಟ್ರೀಟಲ್ಲಿ, ಬಟ್ ನಾನ್ ವೆಜ್ ಐಟಮ್ ಸ್ವಲ್ಪ ಕಮ್ಮಿ ಇತ್ತು. ನನಗೆ ನಾನ್ ವೆಜ್ ಐಟಮ್ ತಿನ್ನೋಣ ಅನಿಸ್ತಾ ಇತ್ತು, ಬಟ್ ಇಲ್ಲಿ ಜಾಸ್ತಿ ವೆಜ್ಜೇ ಇತ್ತು. ಬಟ್ ಫೈನಲಿ ನಾನು ಹುಡುಕ್ತಾ ಇದ್ದಿದ್ದು ಮೋಮೋಸ್ ನನಗೆ ಸಿಕ್ತು. ಸೊ ಎರಡು ಪ್ಲೇಟ್ ಮೋಮೋಸ್ ತಿಂದ್ಬಿಟ್ಟೆ ನಾನಲ್ಲಿ. ಎಸ್, ಇವಾಗ ನೋಡಿ, ಇನ್ನು ಇದು ಸ್ಟಾಕಲ್ಲಿದೆ ನನ್ನ ಹತ್ರ. ತ್ರಿಬಲ್ ನೈನ್ಗೆ ತ್ರೀ ಪೀಸಸ್ ಕೊಡ್ತೀನಿ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮೂರು ಕುರ್ತಾಸ್ ನೀವು ತೊಗೋಬೋದು. ಇದು ಫಂಕ್ಷನ್ ವೇರ್ ಹಾಕ್ಗೆ ಹಾಕ್ಕೊಳ್ಳೋ ಅಂಥ ಕುರ್ತಾಸ್ ಆಯಿತಾ. ಆಮೇಲೆ ಇದು ಅವೈಲಬಲ್ ಇದೆ ಎರಡು ಪೀಸು. ಇದು ಬಂದು ನಿಮಗೆ ಕ್ಲಾತ್ ತುಂಬ ಚೆನ್ನಾಗಿ ಬರುತ್ತೆ, ನೋಡ್ಬೋದು ನೀವು. ಇದರಲ್ಲೂ ಅಷ್ಟೇ one to two year three years ತನಕ ಮಕ್ಕಳಿಗೆ ಸಿಗುತ್ತೆ. ಎಲ್ಲ ನನ್ನ ಹತ್ರ ಎರಡೆರಡು ಪೀಸ್ ಇದೆ ಅಷ್ಟೇ. ನೋಡ್ಬೋದು ಮಕ್ಕಳಿಗೆ ಹೇಗೆ ಕಾಣಿಸುತ್ತೆ ಅಂತ. ಒಂದು ಪಿಂಕಲ್ಲಿದೆ, ಲ್ಯಾವೆಂಡರಲ್ಲಿದೆ, ಮತ್ತು ಪಿಸ್ತಾ ಗ್ರೀನಲ್ಲಿ ಒಂದಿರ್ಬೋದು. ಬೇಕಂದರೆ ನನಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು message ಮಾಡ್ಬೋದು. ಸೊ ಇದು ಪಾಪುಗೊಂದು ನಾನು ನಮ್ಮ ಡಿ ತ್ರೀ ಫ್ಯಾಷನ್ಸಲ್ಲಿ ಶಾಪ್ ಮಾಡಿದ್ವಿ. ಅವ್ರ ಅಪ್ಪ ಕೊಡಿಸಿದ್ರು. ಅವ್ರ ಅಪ್ಪಂಗೂ ಬಿಲ್ ಹಾಕ್ಬಿಟ್ಟು ಕೊಟ್ಟಿದ್ದೀನಿ, ಬೇಕಂದರೆ ಬಿಲ್ ಮಾಡಿಸ್ಕೊಂಡು ತಗೋಬೋದು ಅಂತ. ಸೊ ಅದರಲ್ಲೇ ಇದು ಇನ್ನೊಂದು ಗೈಸ್, ಇದು ಕಾರ್ಡ್ ಸೆಟ್ಟ ನಿಮಗೆ ಫುಲ್ ಅನಾರ್ಕಲಿ ಟೈಪ್ ಬರುತ್ತೆ ಇದು ಟಾಪು. ಹಾಗೆ ಕ್ವಾಲಿಟಿ ನೋಡಿ ಇದ್ರದ್ದು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಜಸ್ಟ್ ಇದು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಪ್ಯಾಂಟು ಮತ್ತು ಟಾ ಟಾಪ್ ಎರಡೂ ಬರುತ್ತೆ. ಇದು ಫೈವ್ ಫಿಫ್ಟಿ ರುಪೀಸ್ಗೆ ನಿಮಗೆ ಟಾಪು ಮತ್ತು ಪ್ಯಾಂಟ್ ಬರುತ್ತೆ. ಇದಂತೂ ತುಂಬ ಚೆನ್ನಾಗಿದೆ ಲುಕ್ ವೈಸು. ನಿಮ್ಮ ಆಫೀಸಿಗೆ ಇಲ್ಲ ಡೈಲಿ ವೇರ್ಗೆ ನೋಡ್ಬೋದು. ಟಾಪ್ ಎಷ್ಟು ಉದ್ದ ಬಂದಿದೆ, ಹಾಗೆ ಜೋಬ್ ಇದೆ, ಚೆನ್ನಾಗಿದೆ.
Welcome back guys. ನೋಡಿದ್ರಲ್ಲ ಯಾವುದೆಲ್ಲ ಸ್ಟಾಕ್ಸ್ ಇದೆ ಅಂತ. ಫಸ್ಟ್ ನಾನು white colour video white colour co-ord set ಹಾಕಿದ್ನಲ್ಲ, off and off, just five hundred ರುಪೀಸ್ಗೆ ಅಂತ. ಅದು ಪ್ಯೂರ್ಲಿ ಖಾದಿ ಬರುತ್ತೆ. ಸೇಮ್ ನಿಮಗೆ ಖಾದಿ ಮೆಟೀರಿಯಲ್ ಬರುತ್ತಲ್ಲ, ಡಿಟ್ಟೋ ಹಾಗೆ ಬರುತ್ತೆ. ಈ ಸಮ್ಮರಿಗೆ ತುಂಬ ಚೆನ್ನಾಗಿದೆ ಅದು. ಮತ್ತು ಆ ಪ್ಯಾಟ್ರನಲ್ಲಿ ನಾನೇ ಕೂಡ ಯಾವುದೇ ಒಂದು Instagram ಲ್ಲಾಗಲಿ ಎಲ್ಲೂ ನೋಡಿಲ್ಲ. ಸಿಕ್ಕಾಪಟ್ಟೆ ಯೂನಿಕ್ ಪೀಸ್ ಇತ್ತದು. ಸೊ ನಾನು ತಂದಿದ್ದು twenty pieces twenty pieces full sold out, ಒಂದು ಪೀಸ್ ಇಲ್ಲ ನನಗೆ ಅಂತ ಒಂದು ಎಮ್ ಇಟ್ಕೊಂಡಿದ್ದೀನಿ. ಅದು ಏನಾದರೂ ಎನ್ಕ್ವೈರಿ ಬಂದರೆ ನನಗೆ ಕೊಡ್ತೀನಿ. ಒಂದೇ ಒಂದು ಪೀಸ್ ಇದೆ. So completely out of stock, ಒಂದು ಪೀಸು ಇಲ್ಲ ಅದು. ಮತ್ತು ನಾನು ಅದನ್ನು ತುಂಬ ಜನ ರೀಸ್ಟಾಕಿಗೆ ಕೇಳ್ತಾ ಇದ್ದೀರಾ, ಸೈಜಸ್ ಇಲ್ಲ, ರೀಸ್ಟಾಕ್ ಮಾಡಿಸಿ ಮಾಡಿಸಿ ಅಂತ. ಆ್ಯಕ್ಚುಲಿ ನನಗೆ ಮ್ಯಾನುಫ್ಯಾಕ್ಚರವರು ಸದ್ಯಕ್ಕೆ ಅದು ರೀಸ್ಟಾಕ್ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ರೀಸ್ಟಾಕ್ ಆದರೆ ನಾನು ಖಂಡಿತವಾಗ್ಲೂ ಅದರಲ್ಲಿ ಕಲರ್ಸನ್ನು ಕೂಡ ಆ್ಯಡ್ ಮಾಡ್ತೀನಿ ಆಯಿತಾ. ಸೊ ಅದೊಂದು ಖಾಲಿ ಆಗಿದೆ. ಹಾಗೆ ಗ್ರೀನ್ ಕಲರ್ ಕಾರ್ಡ್ ಸೆಟ್ಸ್ ಇನ್ನು ಒಂದು ಅಷ್ಟೇ ಉಳಿದಿದೆ. ಹಾಗೆ ಅದರಲ್ಲಿ ಬೇರೆ ಬೇರೆ ಕಾರ್ಡ್ ಸೆಟ್ಸ್ ಇದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಈ ವೈಟ್ ಆ್ಯಂಡ್ ವೈಟ್ ಬರುತ್ತಲ್ಲ, ಆ ಥರ ಕ್ವಾಲಿಟಿ ಬರಲ್ಲ. ಇದು ಪ್ಯೂರ್ಲಿ ಕಾಟನ್ ಮಿಕ್ಸ್ ಬರುತ್ತೆ ನಿಮಗೆ. ಬಟ್ಟೆನೇ ಅಷ್ಟು ಭಾರ ಇದೆ, ತುಂಬ ಚೆನ್ನಾಗಿದೆ ಕಾರ್ಡ್ ಸೆಟ್ಟು.
ನೀವು ತೊಗೋಬೋದು. ಆಮೇಲೆ ಕುರ್ತೀಸ್ಗೆ ಇರೋಷ್ಟು ಡಿಮ್ಯಾಂಡ್ ಯಾವುದೂ ಇಲ್ಲ. ಇರೋಷ್ಟು ಡಿಮ್ಯಾಂಡು ನನಗೆ ತುಂಬ ಆಗ್ಬಿಟ್ಟಿದೆ ಆ ಕುರ್ತೀಸ್ಗೆ. ತ್ರಿಬಲ್ ನೈನ್ಗೆ ತ್ರೀ ಅಂತ ನಾನು ಏನು ಆಫರ್ನ ಕೊಟ್ಟಿದ್ದೆ, ತ್ರೀ ಕುರ್ತೀಸು. ಅದು ಯಾವುದು ನಾರ್ಮಲ್ ನೀವು ಮನೇಲಿ ಹಾಕೊಳ್ಳೋ ಥರ ಕುರ್ತೀಸ್ ಅಲ್ಲ, ಫಂಕ್ಷನ್ ವೇರು ಆ ಥರ ಕುರ್ತೀಸ್ ನಾನು ಕೊಟ್ಟಿದ್ದು.
ಫುಲ್ ತಾನೇ? ಹ್ಞೂ.
ತುಂಬಾ ಚೆನ್ನಾಗಿತ್ತು ಇತ್ತದು. ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿದೆ. ಇನ್ನು ಒಂದು ಟೂ ಪೀಸಸ್, ಅದು ಎಸ್ ಸೈಜಲ್ಲಿದೆ ಮತ್ತು ಎಮ್ ಅಲ್ಲಿದೆ, ಓಕೆನಾ? ಬೇಕಂದವರು ಬೇಗ ಬೇಗ ನನಗೆ message ಮಾಡ್ಬೋದು. Three piece for triple nine. ನೋಡಿ, ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಅವಳದೇ ವಾಯ್ಸ್ ಕೇಳಿಸುತ್ತೆ. ಸೊ ಅವಳದೇ ವಾಯ್ಸ್ ಕೇಳುತ್ತೆ. ಈ ಥರ ಇವತ್ತು ಸ್ವಲ್ಪ ಹೊಸದೆಲ್ಲ ಮಾಡಬೇಕು. ನನಗೆ ಶೀತ ಆಗ್ಬಿಟ್ಟಿದೆ ಆಯಿತಾ, ಅದಕ್ಕೋಸ್ಕರ ಎರಡು ದಿವಸದಿಂದ ನಾನು ಯಾವುದೂ ಅಪ್ಡೇಟೇ ಮಾಡೋಕ್ಕಾಗಿಲ್ಲ. ಹಂಗೆ ನಮ್ಮ ಪಾಪುಗೂ ಆಗಿತ್ತು, ಅವಳು ಒನ್ ಡೇಲಿ ಚೆನ್ನಾಗಿ ರಿಕವರಿ ಆಗಿಬಿಟ್ಲು. ನಾನು ದೀಪುನೇ ರಿಕವರಿ ಆಗ್ತಾಯಿಲ್ಲ. ಸೊ ಅವಳು ಆರಾಮಾಗಾದ್ಲು, ನಮಗೆ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಥರ ಮತ್ತು ಎರಡು ಮೂರು ದಿವಸದಿಂದ ಆಗ್ತಿರೋ ವೀಡಿಯೋಸ್ಗೆ ನಿಮ್ಮ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಹೀಗೆ ಇರಲಿ ನಮ್ಮ ಮೇಲೆ ಆಶೀರ್ವಾದ. ತುಂಬಾ ಖುಷಿ ಆಯಿತು. ಸೊ ಹತ್ತು ಜನ ನೆಗೆಟಿವ್ ಮಾತಾಡೋರಿದ್ದರೆ ಒಂದ ಎರಡು ಅಷ್ಟೇ ನನಗೆ ನೆಗೆಟಿವ್ ಕಮೆಂಟ್ ಮಾಡಿದ್ವಿ. ಇನ್ನು ನೂರು ಜನ ನೀವು ಎಷ್ಟು ಇಷ್ಟಪಟ್ಟು ನೀವು ಮಾಡಿ Dhanya, you can rock Dhanya. ಆಮೇಲೆ Instagram ಲ್ಲಿ ಎಷ್ಟೊಂದು ಜನ message ಮಾಡಿದ್ರಿ, ತುಂಬಾ ಖುಷಿ ಆಯ್ತು. ನಾನು ನಿಜವಾಗ್ಲೂ ಎಷ್ಟು ಹೆದರ್ಕೊಂಡಿದ್ದೆ ಇದನ್ನು ಸ್ಟಾರ್ಟ್ ಮಾಡೋಕ್ಕೆ ಅಂದರೆ. ಸೊ ಆ ಥರ ಹೆದರಬೇಡಿ ಗೈಸ್, ನನಗೂ ಇವಾಗ ಬುದ್ಧಿ ಬಂದಿದೆ. ಸೊ ಹೆದರಬೇಡಿ, ಯಾರಿಗೂ ಹೆದರಬೇಡಿ. ನಿಮಗೇನು ಅನಿಸುತ್ತೆ ನೀವು ಅದನ್ನು ಮಾಡಿ. ಮಾತಾಡೋರು ಮಾತಾಡೋರು ಇದ್ದೇ ಇರ್ತಾರೆ ಆಯಿತಾ. ಮಾತಾಡೋರು ಯಾರೂ ನಮಗೆ ತೊಗೊಂಬಂದು ರೇಷನ್ ತಂದಾಕಲ್ಲ, ನಮ್ಮನೆ ಕರೆಂಟ್ ಬಿಲ್ ಕಟ್ಟಲ್ಲ, ನಮ್ಮನೆ ಫೋನ್ ಬಿಲ್ ಕಟ್ಟಲ್ಲ, ನನ್ನ ಫೋನ್ ಇ ಎಮ್ ಐ ಕಟ್ಟಲ್ಲ. ನಮಗೇನು ಅನಿಸುತ್ತೆ ನಾವು ಅದನ್ನು ಮಾಡಬೇಕು. ನಾವು ಹೇಳದ್ನಲ್ಲ ಗೈಸ್, ಹೆದರ್ಕೋಬೇಡಿ, ಆರಾಮಾಗಿ ಮಾಡಿ. ಜನ ಸಪೋರ್ಟ್ ಮಾಡೋರು ಜಾಸ್ತಿ ಜನ ಇರ್ತಾರೆ, ಮಾಡಿ ಖಂಡಿತವಾಗ್ಲೂ. ನಾನಂತೂ ಎಷ್ಟು ಹೆದ್ರುಕೊಂತ ಇದೆ ಗೊತ್ತಾ, ಒಂದೇನಾರು ಮಾಡಬೇಕು ಅಂದ್ಕೊಳ್ತೀನಿ, ಬಿಟ್ಬಿಡ್ತೀನಿ, ಆ ಥರನೇ ಮಾಡ್ತಿದ್ದೆ. ಬಟ್ ದೀಪು ಕೂರಿಸ್ಕೊಂಡು ನಂಗೆ ತುಂಬಾ ಧೈರ್ಯ ಹೇಳಿದ್ದಾರೆ. ಇದನ್ನು ಇದನ್ನೆಲ್ಲ ಸ್ಟಾರ್ಟ್ ಮಾಡೋದಕ್ಕೆ ನನಗೆ ದೀಪುನೇ ಕಾರಣ. ಅಷ್ಟು ಸಪೋರ್ಟಿವ್ ಹಸ್ಬೆಂಡ್ ಇರಲಿಲ್ಲ ಅಂದಿದ್ರೆ ನಾನು ನಿಜವಾಗ್ಲೂ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾವ ಇದೇ ಒಂದು ವಿಷಯ ಅಲ್ಲ, ಎಲ್ಲ ವಿಷಯದಲ್ಲೂ ಅಷ್ಟೇ. ಸೊ ಹೀಗೆ ಆಮೇಲೆ ನಮ್ಮ ಅಪ್ಪ ಅಮ್ಮನೂ ಮಾಡು, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅಂದರು. ನಮ್ಮ ಅಪ್ಪ ಅಮ್ಮ ಅಂದರೆ ಹೆಂಗೆ ಅಂದರೆ, ಆರಾಮಾಗಿರು, ಯಾಕೆ ನೀನು ಇದು ಮಾಡ್ತೀಯ, ಆರಾಮಾಗಿ ರಾಣಿ ಥರ ಇರು ಮನೇಲಿ ಅಂತ ನಮ್ಮ ಅಪ್ಪ ಅಮ್ಮ ಹಾಗೆ ಆ ಥರ ಕನ್ಸರ್ನಲ್ಲಿ. ಸೊ ನನಗೆ ದೀಪು ನೀನು ಹೊರಗೆ ಹೋಗಿ ಕೆಲಸ ಮಾಡೋದು, ಏನೋ ಇದು I T ಕೆಲಸ ಮಾಡೋದು ಅದೆಲ್ಲ ಇಷ್ಟ ಇಲ್ಲ. ಮನೇಲಿ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮು ಅವೆಲ್ಲ ಏನು ಮಾಡಬೇಡ. ನಾನು ತುಂಬ ಜನ ನನಗೆ ನೀವು ಕೇಳಿದ್ರಿ ವರ್ಕ್ ಫ್ರಮ್ ಹೋಮ್ ಅಕ್ಕ ಹೇಳಿ ಹೇಳಿ ಅಂತ, ಯಾವುದೂ ಜೆನ್ಯೂನ್ ಇರಲಿಲ್ಲ. ಹಾಗೂ ಜೆನ್ಯೂನ್ ಒಂದು ಎರಡು ಮೂರು ಸಿಕ್ತು ನನಗೆ. ನಿಮಗೆ ಬೇಕಂದರೆ ನಾನು ರೆಫರ್ ಮಾಡ್ತೀನಿ. ಸೊ ಅದರಲ್ಲಿ ಏನು ಗೊತ್ತಾ, ನಾವು ಇದರಲ್ಲಿ ಏನೋ ಕೊಟ್ಟು ಬೈ ಮಾಡಬೇಕು ಅಂದರೆ ಅವ್ರದ್ದು ವೆಬ್ಸೈಟ್ನ ಬೈ ಮಾಡಬೇಕು. ಬಟ್ ಬೈ ಮಾಡಿದ್ಮೇಲೆ ನೀವು ಕೆಲಸ ಮಾಡಿದ್ಮೇಲೆ ಅದ್ರದ್ದು ವಿತ್ ನಿಮಗೆ ಏನು ನೀವು ದುಡ್ಡು ಕೊಟ್ಟಿದ್ದೀರಾ ಅದನ್ನು ದುಡ್ಡು ಕೊಡ್ತಾರೆ. ನನಗೆ ತುಂಬ ಗೊತ್ತಿರೋರು ಅದನ್ನು ವರ್ಕ್ ಮಾಡಿ ಪೇಮೆಂಟ್ ತೊಗೊಳ್ಳೋರು ಇದ್ದಾರೆ. ಬಟ್ ಏನು ಗೊತ್ತಾ, ಒಂದು ಪ್ರಾಜೆಕ್ಟ್ನ ನೀವು ಕಂಪ್ಲೀಟ್ ಮಾಡಬೇಕು ಅಂತಿರುತ್ತೆ.
ಆಮೇಲೆ ಅವ್ರದ್ದು ವೆಬ್ಸೈಟು ದಿನಕ್ಕೆ ಇಷ್ಟು ಅವರ್ ಮಾತ್ರ ಓಪನ್ ಇರುತ್ತೆ, ಆ ಟೈಮಲ್ಲಿ ಮಾತ್ರ ನೀವು ವರ್ಕ್ ಮಾಡಬೇಕು, ಈ ಥರ ಎಲ್ಲ ಕಂಡೀಷನ್ಸ್ ಇರುತ್ತೆ. ಆಮೇಲೆ ತುಂಬ ವರ್ಕ್ ಇರುತ್ತೆ, ಬಟ್ ಕಮ್ಮಿ ಪೇಮೆಂಟ್ ಅನಿಸುತ್ತೆ ನಿಮಗೆ ಅನಿಸುತ್ತೆ ಅದು. ಸೊ ಕೆಲವ್ರಿಗೆ ಅವಶ್ಯಕತೆ ಇದ್ದೇ ಇರುತ್ತೆ, ಅವರು ಮಾಡಲೇಬೇಕು. ತುಂಬ ಜನ ಮಾಡ್ತಿದ್ದಾರೆ, ನನ್ನ ಫ್ರೆಂಡ್ಸ್ ತುಂಬ ಜನ ಮನೆಯಲ್ಲಿರೋರು ಮಾಡ್ತಾಯಿದ್ದಾರೆ. ಸೊ ನಾನು ಹಂಗೆ ಅಂದ್ಕೊಂಡು ಮಧ್ಯಾಹ್ನದ ಹೊತ್ತು ಅಷ್ಟೊಂದು ಸ್ಕ್ರೋಲ್ ಮಾಡ್ತೀನಲ್ಲ, ಒಂದು ಇನ್ನೂರು ರೀಲ್ಸ್ ನೋಡ್ತೀನಿ, ವೀಡಿಯೋಸ್ ನೋಡ್ತೀನಿ, ಅವ್ರದ್ದು ಇವ್ರದ್ದು ವ್ಲಾಗ್ಸ್ಗಳು ನೋಡ್ತೀನಿ. ಈ ಥರ ಮಧ್ಯಾಹ್ನ ಪಾಪು ಮಲ್ಕೊಂಡಾಗ ಅದು ನನಗೊಂಥರ ಫ್ರೀ ಟೈಮು. ಆ ಟೈಮಲ್ಲಿ ಚೆನ್ನಾಗಿ ಫೋನ್ ಯೂಸ್ ಮಾಡ್ತಿದ್ದೆ ಒಂದು ತ್ರೀ ಅವರ್ಸು. ಸೊ ಅದ್ರ ಬದಲು ಈ ಥರ ನಾನು ಮಾಡೋಣ ಅಂತ ನನಗೂ ಅನಿಸಿ ನಾನು ನೋಡಿದ್ದು ಇದೆ. ಸೊ ಈ ಥರ ಎಲ್ಲ ದೀಪು ಹತ್ರ ಡಿಸ್ಕಸ್ ಮಾಡಿದಾಗ, ಇಲ್ಲ ಏನಕ್ಕೆ ನೀನು ಅಷ್ಟೊಂದು ಕಷ್ಟ ಬಿದ್ದು ಮಾಡ್ತೀಯಾ, ಅಷ್ಟು ಇದು ವರ್ತಿರಲ್ಲ ನಿನಗೆ ಅಂತ ಅವ್ರು ಹೇಳೋರು. ಇನ್ನು ಮಾಡ್ತೀಯಾ, ನಿಮ್ಮದೇ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ಅಲ್ಲೇನಾದರೂ ಮಾಡು, ಇಲ್ಲಾಂದರೆ ಮನೆಯಲ್ಲೇ ಏನಾದರೂ ಮಾಡು, ನನಗೆ ಸ್ಟಿಚಿಂಗ್ ಸ್ಟಿಚಿಂಗ್ ಕಲಿಬೇಕಂತ ತುಂಬ ಆಸೆ ಇದೆ, ಅದನ್ನು ಮಾಡ್ಕೋ, ಈ ಥರ ತುಂಬ ಹೇಳಿದ್ರು. ನನಗೆ ಅದರಲ್ಲಿ ಒಂದೊಂದೇ ಒಂದೊಂದೇ ಏನು ಮಾಡಬೇಕಂತ ಗೊತ್ತಾಗದೇ ಇದ್ದಾಗ ಲಾಸ್ಟ್ ಇಯರ್ ಈ ಥರ ಹೇಳಿದ್ನಲ್ಲ, ಈ ಸಲ ಈ ಥರ ಮಾಡೋಣ, ಈ ಸತಿ ಸ್ಟಾಪ್ ಮಾಡೋದು ಬೇಡ ಅಂತ ನಾನು ಹೇಳಿದೆ. ಸೊ ಅವರು ಓಕೆ ಮಾಡು ಅಂತ ನನಗೆ ಹೇಳಿದ್ರು. ಸೊ ಮಾಡು, ಏನಾಗಲ್ಲ ಮಾಡು, ನಾನು ಮಾಡ್ತೀನಿ. ಹಂಗೆ ಅವಾಗೂ ಅಷ್ಟೇ ಎಲ್ಲ ಮಾಡಿದೆ ನೋಡಿದೆ, ಮತ್ತೆ ಭಯ ಸ್ಟಾರ್ಟ್ ಆಗ್ತಾಯಿತ್ತು. ಅವ್ರು ಕೂರಿಸ್ಕೊಂಡಿಲ್ಲ, ಮಾಡು ಆಗುತ್ತೆ ನಿನ್ನ ಕೈಯಲ್ಲಿ ಅಂತ ಹೇಳಿ ನನಗೆ ಕಳ್ಸಿ, ಅಂದರೆ ಏನೇನು ಬೇಕು ಅದಕ್ಕೆ ಎಲ್ಲ ಹೇಳ್ಕೊಟ್ಟು, ಈ ಥರ ಮಾಡು ಆ ಥರ ಮಾಡು, ನಾನು ವೀಡಿಯೋಸ್ ಮಾಡಿಕೊಡ್ತೀನಿ. ಅವರು ಅಷ್ಟು ದೂರ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ಕೊಂಬಂದು ಕೋಚಿಂಗ್ ಮಾಡಿಕೊಂಡು ಈವನ್ ನನಗೆ ಕೂಡ ಸಪೋರ್ಟ್ ಮಾಡ್ತಾರೆ. ಸೊ ಈ ಥರ ನೀವು ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬಾ ಖುಷಿ ಆಯಿತು ನನಗೆ. ನೀವು ಹೇಳೋ ಒಂದೊಂದು ಮಾತು ಎಷ್ಟು ಚೆನ್ನಾಗಿರುತ್ತೆ, ಕಮೆಂಟ್ ಸೆಕ್ಷನಲ್ಲಿ ಆಗಿರ್ಬೋದು, message ಮಾಡ್ತೀರಾ, ನನ್ನ ಸ್ಟೋರಿ ಹಾಕ್ದಾಗ ರಿಪ್ಲೈ ಮಾಡ್ತೀರಾ, ಧನ್ಯ ನೀವು ಮಾಡಿ ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ. ಸೊ ಇದನ್ನು ಮಾಡಿದ ತಕ್ಷಣ ನಾನು ಏನೋ ಕಾಂಪಿಟೇಷನ್ ಮಾಡ್ತಾಯಿದ್ದೀನಿ, ಏನೋ ಯಾರಿಗೋ ಟಕ್ಕರ್ ಕೊಡೋಕ್ಕೆ ಮಾಡ್ತಿದ್ದೀನಿ, ಅವೆಲ್ಲ ಏನೂ ಇಲ್ಲ. ಕೆಲವು ಜನಕ್ಕೆ ಹಂಗೆ ಅನ್ಸುತ್ತಷ್ಟೆ, ಆಯಿತಾ. ಇದು ನನಗೇನೋ ಮಾಡಬೇಕು ಅನ್ನಿಸ್ ಅನಿಸುತ್ತಲ್ಲ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಆಯಿತಾ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಂತಾರಲ್ಲ ಹಾಗೆ ಆ ಥರ ಎಲ್ಲ. ಇವಾಗ ನಾ ಇದನ್ನು ನೋಡ್ಬಿಟ್ಟು ಇವಾಗ ನಾನು ವೀಡಿಯೋ ಮಾಡ್ತಿರೋದು ನೋಡಿ, ಇಷ್ಟು ಜನದಲ್ಲಿ ಯಾರಾದರೂ ಒಬ್ರಿಗೆ ಅನ್ಸಿರುತ್ತೆ, ಹೌದಲ್ಲ ನಾನು ಮಾಡ್ಬೋದು, ನನಗೂ ಒಂದು ಐಡಿಯಾ ಗೊತ್ತಾದರೆ ಮಾಡ್ಬೋದು ಅಂತ ಎಷ್ಟೊಂದು ಜನಕ್ಕೆ ಅನ್ಸಿರುತ್ತೆ. ಅವ್ರು ನನಗೆ ಮೂರು ಜನ message ಮಾಡಿದ್ದಾರೆ ಇದುವರೆಗೂ. ಅವ್ರ ಹತ್ರ ನಾನು ಎಲ್ಲದನ್ನೂ ಹೇಳಿದ್ದೀನಿ, ಈ ಥರ ಇರುತ್ತೆ, ಈ ಥರ ಮಾಡಿ, ಈ ಥರ ಮಾಡಿ, ಇಲ್ಲಿಂದ ತೊಗೊಳ್ಳಿ, ಈ ಥರ ನಾನು ಹೇಳಿದ್ದೀನಿ. ಇನ್ವೆಸ್ಟ್ ಮಾಡೋಕ್ಕೆ ನೀವು ರೆಡಿ ಇದ್ದೀರಾ ಅಂದರೆ ಏನು ತೊಂದರೆ ಇಲ್ಲ, ಆಯಿತಾ. ಸೊ ಈ ಥರ ಸುಮಾರಷ್ಟು ನಾನು ಹತ್ರ ಓಪನ್ಲಿ ಮಾತಾಡ್ತೀನಿ ಸಬ್ಸ್ಕ್ರೈಬರ್ಸ್ ಹತ್ರ, ನೀವು ನನಗೆ message ಮಾಡಬೇಕಷ್ಟೆ. ಸೊ ಈ ಥರ ಏನೋ ಇದರಲ್ಲಿ ಅವ್ರು ಕಾಪಿ ಮಾಡ್ತಿದ್ದಾರೆ, ಇವ್ರು ಕಾಪಿ ಮಾಡ್ತಿದ್ದಾರೆ, ಎಲ್ಲರೂ ಮಾಡ್ತಾಯಿದ್ದಾರೆ, ಹಾಗೆ ಎಲ್ಲರೂ ಮಾಡ್ತಾರೆ, ಇನ್ನೊಬ್ಬರು ಮಾಡ್ತಾರೆ. ಇವಾಗ ಡೈಲಿ ಎಲ್ಲರ ಮನೇಲಿ ಊಟ ಮಾಡ್ತಾರೆ, ನಾವು ಊಟ ಮಾಡ್ತೀವಿ, ಹಂಗಂತ ಅವ್ರು ತಿಂತಿದ್ದಾರೆ ಅಂತ ನಾವು ತಿಂತೀವ? ಸೊ ಆ ಥರ ಅಲ್ಲ. ನಾನು ಹೇಳಿದ್ನಲ್ಲ, ಇದು ನನ್ನ ಖುಷಿಗೋಸ್ಕರ ಮಾಡ್ತಿರೋದು. ನಾನು ಇದನ್ನು ಮಾಡಿದ ತಕ್ಷಣ ಏನೋ ಮಾಡಿಕೊಂಡು ನಾನು ಮನೆ ತೊಗೊಂಬಿಡ್ತೀನಿ, ಸೈಟ್ ತೊಗೊಂಬಿಡ್ತೀನಿ, ಗದ್ದೆ ತೊಗೊಂಬಿಡ್ತೀನಿ, ಏನೋ ಮಾಡ್ಬಿಡ್ತೀನಿ, ಕಾರ್ ತೊಗೊಂಬಿಡ್ತೀನಿ, ಎಲ್ಲೋ ಹೋಗ್ಬಿಡ್ತೀನಿ, ಆ ಥರ ಥಾಟ್ ನಾನೇ ಇಟ್ಕೊಂಡಿಲ್ಲ, ಆಯಿತಾ? ಸೊ ಈ ಥರ ಅದೆಲ್ಲ ಇಲ್ಲ. ನನ್ನ ಖುಷಿಗೆ, ನನ್ನ ಸಮಾಧಾನಕ್ಕೆ ನಾನು ಏನೋ ಮಾಡ್ತಿದ್ದೀನಿ. ನಾನೊಂದು ಡಿ ತ್ರೀ ಫ್ಯಾಷನ್ಸ್ ಅನ್ನೋದು ನಂದು ಅನ್ನೋದು ಹೇಳ್ಕೊಳಕ್ಕೆ ಒಂದು ಖುಷಿ ಅಷ್ಟೇ ನನಗೆ. ನೀವು message ಮಾಡಿದಾಗ, ಆಮೇಲೆ ನನ್ನ ಡ್ರೆಸ್ನ ಡ್ರೆಸ್ಸು ನಾನು ಕಳಿಸಿ ಕಳಿಸ್ಬೇಕಾದ್ರೆ ನಾನು ಮೇಲ್ಗಡೆ ಎಲ್ಲರಿಗೂ ಅಡ್ರೆಸ್ ಬರಿಬೇಕಾದ್ರೆ ಅವ್ರ ಅವರಿಗೊಂದು ಥಾಟ್ ಕೂಡ ಬರೆದಿರ್ತೀನಿ. ಇಲ್ಲ ಏನಾದರೂ ಅವರಿಗೂ ನನಗೆ ಒಂದು ಕನೆಕ್ಷನ್ ಆಗೋ ಥರ ಬರೆದಿರ್ತೀನಿ. ಅದು ಬರೆಯುವಾಗ ಅದನ್ನು ಅವ್ರಿಗೆ ತಲುಪಿದಾಗ, ನನಗೆ ವಾಟ್ಸಪ್ಪಲ್ಲಿ ಕಳಿಸ್ದಾಗ, ರಿವ್ಯೂಸ್ನ ಕಳಿಸ್ದಾಗ, ಅದನ್ನು ನನ್ನ ಸ್ಟೋರೀಸ್ನಲ್ಲಿ ಶೇರ್ ಮಾಡ್ಕೊಂಡಾಗ ಆಗೋ ಖುಷಿ ಇದೆಯಲ್ಲ, ಅದು ನನಗೆ ಬೇಕಾಗಿರೋದು ಮೇನ್ಲಿ, ಆಯಿತಾ? ಸೊ ಅದ್ರ ಜೊತೆ ನಾವು ಹಾರ್ಡ್ ವರ್ಕ್ ಮಾಡ್ತಿರೋದಕ್ಕೆ ಅದರಲ್ಲಿ ನಮಗೆ ಸಣ್ಣ ಪುಟ್ಟ ಅಂತ ನಾವು ಅರ್ನ್ ಮಾಡಲೇಬೇಕು, ಅರ್ನ್ ಮಾಡ್ತೀವಿ. ಸೊ ಈ ಥರ ನನಗಂತೂ ಇವಾಗ ಅದೇ ಇರೋದು. ಅದ್ರಲ್ಲಿ ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ ಗೈಸ್. ಇದರಲ್ಲಿ ಈ ಒಂದು ವೀಕಲ್ಲಿ ತುಂಬಾ ಖುಷಿ ಪಡ್ತಾ ಇದ್ದೀನಿ ಈ ಒಂದು ಕೆಲಸದಲ್ಲಿ. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಲೈಫಲ್ಲಿ ಬೇಕಿತ್ತು, ಅದು ಸಿಕ್ತು ನನಗೆ, ಖಂಡಿತವಾಗ್ಲೂ ಸಿಕ್ತು. ಅದು ಒಂದು ರೂಪಾಯಿ ಇರಲಿ, ಸಾವಿರ ರೂಪಾಯಿ ಇರಲಿ, ಎರಡು ಸಾವಿರ ರೂಪಾಯಿ ಇರಲಿ, ಅದೆಲ್ಲರಿಗೂ ಬೇಕು. ಅಂದರೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಬೇಕಪ್ಪ, ನಾನೇನೋ ಮಾಡಬೇಕಪ್ಪ ಅಂತ ಎಲ್ಲ ವುಮೆನ್ಸ್ಗೂ ಅನಿಸುತ್ತೆ. ಸೊ ಅದೇ ಥರ ನನಗೂ ಇತ್ತು, ಅದು ಆಯಿತು ಅಷ್ಟೇ, ಆಯಿತಾ? ಅದನ್ನು ಬಿಟ್ಟು ಅದರಿಂದ ಏನೋ ದೊಡ್ಡ ದೊಡ್ಡ ಪ್ಲ್ಯಾನ್ಸು ಆ ಥರ ಇಲ್ಲ. ನಿಮ್ಮ ಆಶೀರ್ವಾದದಿಂದ ಅಲ್ಲಿ ತನಕನೂ ತೊಗೊಂಡೋಗ್ಲಿ, ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದದಿಂದ. ಸೊ ಅಷ್ಟೇ ಗೈಸ್. ಮತ್ತು ತುಂಬ ಜನ ನನಗೆ ಕೇಳಿದ್ದು ಯಾಕೆ ಡಿ ತ್ರೀ ಫ್ಯಾಷನ್ಸ್ ಅಂತಲೇ ಇಟ್ಟಿದ್ದೀರಾ ಅಂತ. ಸೊ ಡಿ ತ್ರೀ ಫ್ಯಾಷನ್ಸಲ್ಲಿ ಒಂದು ಎಮೋಷನ್ ಇದೆ. ಲೈಕ್ ಹೆಂಗೆ ಅಂದರೆ ನಮ್ಮ ಮೂರು ಜನದ್ದು ಡಿ ಡಿಯಿಂದ ಸ್ಟಾರ್ಟ್ ಆಗುತ್ತೆ, ಧನ್ಯಾ, ದೀಪಕ್ ಹಾಗೆ ದೀತ್ಯ ಅಂತ, ಅದೊಂದಾಗಿರ್ಬೋದು. ಹಾಗೆ ನಮಗೆ ಒಂದು ಸ್ವಲ್ಪ ನಾವೊಂದು ಲೀಗ್ ಮಾಡಿದ್ವಿ, ಅಂದರೆ ದೀಪು ಬ್ಯಾಡ್ಮಿಂಟನ್ ಎಲ್ಲ ಮಾಡ್ತಾರೆ. ಸೊ ಅದಾದಮೇಲೆ ನಮಗೆ ಒಂದು ತುಂಬಾ ಬೇರೆ ಬೇರೆ ಎನ್ಕ್ವೈರೀಸ್ಗಳು ಬಂದಿತ್ತು. ಸೊ ಅದಕ್ಕೆ ನಾವು ಡಿ ತ್ರೀ ಇವೆಂಟ್ಸ್ ಅಂತ ಮಾಡಬೇಕಂತ ಆಲ್ಮೋಸ್ಟ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಸೊ ಅದು ಅದಾಗಿದ ತಕ್ಷಣ ದೀಪುಗೆ ಚಿಕ್ಕಮಂಗ್ಳೂರಿಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ಅದನ್ನು ನಾವು ಹೋಲ್ಡಲ್ಲಿ ಇಟ್ಟಿದ್ದೀವಿ, ಆಯಿತಾ? ಸೊ ಅದೊಂದು ಎಮೋಷನ್ ದೀಪುಗೆ ತುಂಬ ಇಷ್ಟ ಆಯಿತು. ಡಿ ತ್ರೀ ಸ್ಪೋರ್ಟ್ಸ್ ಅಂತನೋ ಇಲ್ಲ ಡಿ ತ್ರೀ ಇವೆಂಟ್ಸ್ ಅಂತನೋ ನಾನು ಮಾಡಬೇಕು ಅಂತ ಅವ್ರಿಗೆ ತುಂಬ ಇಷ್ಟ ಆಯಿತು. ಆಮೇಲೆ ನನಗೆ ಈ ಇವೆಂಟ್ ಮಾಡೋದು, ಕರೆಕ್ಟಾಗಿ ಪ್ಲ್ಯಾನ್ ಮಾಡೋದು ಅದೆಲ್ಲ ನಂಗೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಇದು ಹಿಂಗೆ ಹಿಂಗೆ ಆಗಬೇಕು, ಇದು ಈ ಥರ ಮಾಡಬೇಕು ಅನ್ನೋ ಸ್ವಲ್ಪ ಐಡಿಯಾ ಇದೆ ನನಗೆ. ಸೊ ಈ ಥರ ಮಾಡಬೇಕಂತ ಆಲ್ಮೋಸ್ಟ್ ನಾವೆಲ್ಲ ಫಿಕ್ಸ್ ಮಾಡ್ಕೊಂಡಿದ್ವಿ. ತುಂಬ ಜನ ಅದನ್ನು ಅದ್ರ ಬಗ್ಗೆ ಶೇರ್ ಮಾಡ್ಕೊಂಡಿದ್ವಿ. ನಾನು ಇದೆಲ್ಲ ಯೂಟ್ಯೂಬಲ್ಲಿ ಎಲ್ಲೂ ಶೇರ್ ಮಾಡಿರಲಿಲ್ಲ. ತುಂಬ ಈ ಥರ ವಿಷಯಗಳು ಹೇಳ್ಕೊಳ್ಳೋದಿದೆ. ಅದನ್ನು ಮಾಡಬೇಕಂತ ತುಂಬ ಇತ್ತು ದೀಪುಗೆ, ಬಟ್ ಅವರಿಗೆ ಅನ್ಫಾರ್ಚುನೇಟ್ಲಿ ಸಡನ್ನಾಗಿ ನಮಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ಅದನ್ನು ನಾವು ಹೋಲ್ಡಲ್ಲಿ ಇಟ್ಟಿದ್ದೀವಿ. ಸೊ ಅದು ಅವಾಗಿಂದನೂ ಆ D three D three D three ಅನ್ನೋದು ಏನು ಇದೆಯೋ, ಸೊ ಅದಕ್ಕೋಸ್ಕರ ಇದು ಕಂಪ್ಲೀಟ್ಲಿ ನನಗೆ ಬ್ಯಾಕ್ ಬೋನ್ ಆಗಿ ನಿಂತಿರೋದು ದೀಪು ಅಲ್ವಾ. ಸೊ ಅದಕ್ಕೆ ಅವ್ರಿಗೆ ಏನು ಇಷ್ಟನೋ ನೇಮು ನಾನು ಡಿ ತ್ರೀ ಫ್ಯಾಷನ್ಸ್ ಅಂತ ನನಗೂ ಇಷ್ಟ ಆಯಿತು. ಡಿ ತ್ರೀ ಫ್ಯಾಷನ್ಸ್ ಅಂತಲೇ ಮಾಡಿಕೊಂಡು ಅವರೇ ಲೋಗೋ ಕ್ರಿಯೇಟ್ ಮಾಡಿದ್ರು, ಅವರೇ ಎಲ್ಲದನ್ನು ಮಾಡಿದ್ರು. ನಂಗೊಂಥರ ತುಂಬಾ ಖುಷಿ ಆಯಿತು ಡಿ ತ್ರೀ ಫ್ಯಾಷನ್ಸ್ ಅನ್ನೋದು ಸ್ಟಾರ್ಟ್ ಮಾಡಿ. ಸೊ ಈ ಥರ ಡಿ ತ್ರೀ ಫ್ಯಾಷನ್ನ ಸ್ಟಾರ್ಟ್ ಆಗಿದ್ದಷ್ಟೇ.
ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು ಅಕ್ಟೋಬರ್ ಏಯ್ಟೀನ್ತು. ಅವತ್ತೇ ದೀಪು ಬರ್ತಡೇ ಕೂಡ ಇತ್ತು. ಎರಡೂ ಒಂದೇ ದಿನ ನಮ್ಮದು ಅಕ್ಟೋಬರ್ ಏಯ್ಟೀನ್ತು. ಸೊ ಅದಕ್ಕೆ ನಿಮಗೆ ಅವಾಗ ಹೇಳಿದ್ದು ಅಕ್ಟೋಬರ್ ಒಂಥರ ಸ್ಪೆಷಲ್ ನನಗೆ.
ಒಳ್ಳೊಳ್ಳೆ ಮೂಮೆಂಟ್ಸ್ ಆಗಿರೋದು. ಮತ್ತು ಐದು ವರ್ಷ ಆಯಿತು, ಟ್ವೆಂಟಿ ಟ್ವೆಂಟಿಯಲ್ಲಿ ಮದುವೆ ಆಗಿದ್ದು ನಮ್ಮದು. ಅವತ್ತಿಂದ ಇವತ್ತಿನವರೆಗೂ ತುಂಬಾ ಖುಷಿಯಾಗಿದ್ದೀನಿ ನಾನಂತೂ ನನ್ನ ಮ್ಯಾರೇಜ್ ಲೈಫಲ್ಲಿ ಅಂತಲೇ ಹೇಳ್ಬೋದು. ಸೊ ನಾನು ದೀಪು ತುಂಬಾ ಅರ್ಥ ಮಾಡ್ಕೊಂಡಿದ್ದೀವಿ ಸುಮಾರಷ್ಟು. ಅಂದರೆ ಆವಾಗ ಪರಿಚಯ ಮುಂಚೆನೇ ಪರಿಚಯ ಇದ್ರೂ ಆವಾಗ ಒಂಥರ ಇರುತ್ತೆ, ಮದುವೆ ಆದಮೇಲೆ ಅರ್ಥ ಮಾಡ್ಕೊಳ್ಳೋದೇ ಒಂಥರ ಇರುತ್ತೆ. ಸೊ ಈ ಥರ. ಮತ್ತು ನಾನು ಕೇಕ್ ತೊಗೊಂಡೋಗಿದ್ದೆ ನಾನೇ. ಎರಡೂ ಬರ್ಸೋಕ್ಕಾಗಲ್ಲ ಕೇಕ್ ಮೇಲೆ, ಅದೇ ಪ್ರಾಬ್ಲಮ್ಮು. ಅವ್ರು ಅದೇ ಹೇಳ್ತಾಯಿದ್ರು. ಮತ್ತು ನಾವೇನು ಗೊತ್ತಾ, ದೊಡ್ಡ ಕೇಕ್ ತೊಗೊಳಲ್ಲ, ಚಿಕ್ಕದೇ ಯಾವಾಗಲೂ. ಯಾಕೆಂದರೆ ಯಾನ್ ಎಲ್ಲರೂ ಶೀತ ಕೆಮ್ಮು ಹಾಕ್ಕೊಂಡು ಎಲ್ಲ ಔಟ್ ಆಗಿಬಿಟ್ಟಿದ್ವಿ. ಸೊ ಅದಕ್ಕೆ ಸುಮ್ಮನೆ ಉಳಿಯುತ್ತೆ ಅಂತ ಸ್ವಲ್ಪ ಸಣ್ಣ ಕೇಕೆ ನಾನು ಯಾವಾಗಲೂ ತೊಗೊಳೋದು. ಆಮೇಲೆ ಯೂಶ್ವಲಿ ಹೊರಗೆ ಹೋಗ್ತೀವಿ, ಏನೇ ಒಂದು ಸ್ಪೆಷಲ್ ಮೂಮೆಂಟ್ ಇದ್ದರೆ ಹೊರಗೆ ಹೋಗ್ತೀವಲ್ವ. ಸೊ ಹಾಗೆ ಇಲ್ಲೊಂದು ಒಳ್ಳೆ ಲೊಕೇಶನಿಗೆ ಬಂದಿದ್ವಿ. ಇದು ದೀಪು ಕೋಚಿಂಗ್ ಮಾಡ್ತಾರಲ್ಲ ಅವ್ರದ್ದೇ ಇನ್ನೊಂದು ಪ್ರಾಪರ್ಟಿ. ಸೊ ಅಲ್ಲಿಗೆ ಬಂದಿದ್ವಿ. ನಮ್ಮ ಶಿವಮೊಗ್ಗದಲ್ಲೇ ಇದೆ ಇದು. ತುಂಬ ಚೆನ್ನಾಗಿದೆ. ಔಟ್ಡೋರಲ್ಲೆಲ್ಲ ಡಿನ್ನರ್ ಮಾಡ್ಬೋದು ನೀವು ಈ ಥರ. ಸೊ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಚೆನ್ನಾಗೇ ಆಯ್ತು ಅವತ್ತೂ ಒಂದು ನನಗೆ ಒಂಥರ ಸಕ್ಸಸ್ ಪಾರ್ಟಿ ಥರನೂ ಒಂಥರ. ಸೊ ಅವತ್ತಂತೂ ತುಂಬಾ ಖುಷಿಯಾಗಿದೆ ಅಂತ ಹೇಳ್ಬೋದು.
ಸೊ ಆಗಲೇ ಹೇಳ್ದಂಗೆ ಈ ಐದು ವರ್ಷದಲ್ಲಿ ನಾನು ದೀಪು ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಿದ್ದೀವಿ. ಕೆಲವು ಸಲ ತುಂಬ ಡೌನ್ಫಾಲ್ ನೋಡಿದ್ದೀವಿ, ಕೆಲವು ಸಲ ಅಪ್ಸ್ನ ನೋಡಿದ್ದೀವಿ. ಅಪ್ಸಲ್ಲೂ ಒಂದೇ ಥರ, ಡೌನ್ಸಲ್ಲೂ ಒಂದೇ ಥರನೇ ಇದ್ದೀವಿ ನಾವಿಬ್ಬರು, ಎಸ್ಪೆಷಲಿ ನಮ್ಮಿಬ್ಬರಿಗೋಸ್ಕರ ಹೆಂಗಿದ್ದೀವೋ ಹಾಗೆ ಇದ್ದೀವಿ. ಆಮೇಲೆ ನಾವು ಏನು ಗೊತ್ತಾ, ಎಲ್ಲರ ಲೈಫಲ್ಲೂ ನಾವು ಒಳ್ಳೆಯವರಾಗಿರೋಕ್ಕಾಗಲ್ಲ. ಕೆಲವ್ರ ಲೈಫಲ್ಲಿ ತುಂಬ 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 ತುಂಬಾ ಕೆಟ್ಟವರಾಗಿರ್ತೀವಿ. ಇನ್ನು ಕೆಲವ್ರ ಲೈಫಲ್ಲಿ ಅಷ್ಟೇ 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 ಒಳ್ಳೆಯವರಾಗಿರ್ತೀವಿ, ಆಯಿತಾ. ಸೊ ಹಾಗೆ ಕೆಲವರಿಗೆ ನಾವು ಏನೋ ಒಂಥರ ನಮ್ಮ ಬಗ್ಗೆ ಇಷ್ಟ ಆಗ್ತಿರುತ್ತೆ, ಇನ್ನು ಕೆಲವ್ರಿಗೆ ಇಷ್ಟನೇ ಆಗ್ತಾ ಇರಲ್ಲ ನಾವೇನು ಮಾಡಿದ್ರು ಈ ಥರ. ಸೊ ಹಾಗೇನೆ ನಾನು ನಾನೊಬ್ಬಳೇ ಹೇಳ್ತಾ ಇಲ್ಲ, ಇದು ಎಲ್ಲರಿಗೂ ಇಂಡಿವಿಜುವಲಿ ಎಲ್ಲರೂ ಇದನ್ನು ಫೇಸ್ ಮಾಡೇ ಮಾಡಿರ್ತಾರೆ. ಇವಾಗ ನನ್ನ ಬಗ್ಗೆ ಏನೋ ಮಾತಾಡ್ತಾ ಇರ್ತಾರೆ, ಅವ್ರ ಬಗ್ಗೆ ಅವ್ರ ಹಿಂದೆ ಏನೇನು ಮಾತಾಡ್ತಾ ಇರ್ತಾರೋ ಅವರಿಗೆ ಗೊತ್ತಿರಲ್ಲ. ಇವಾಗ ನಾನು ಒಬ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ, ನನ್ನ ಬಗ್ಗೆ ಹಿಂದೆ ಯಾರು ಮಾತಾಡ್ತಾರೋ ಏನೇನು ಮಾತಾಡ್ತಿರ್ತಾರೋ ನನಗೆ ಗೊತ್ತಿರಲ್ಲ. ಸೊ ನನ್ನ ಬಗ್ಗೆ ಮಾತಾಡೋರ ಹಿಂದೆ ಅವ್ರ ಹಿಂದೆ ಇನ್ನೊಬ್ರು ಮಾತಾಡ್ತಿರ್ತಾರೆ, ಅವ್ರ ಹಿಂದೆ ಇನ್ನೊಬ್ರು ಮಾತಾಡ್ತಾ ಇರ್ತಾರೆ. ಅದೆಲ್ಲ ಕಾಮನ್, ವೆರಿ ಕಾಮನ್ನು ಈ ಲೈಫಲ್ಲಿ, ಆಯಿತಾ. ಯಾರೂ ನಾನು ಕಂಪ್ಲೀಟಾಗಿ ಒಳ್ಳೆಯವನು ಅಂತ ಹೇಳ್ಕೊಳಕ್ಕಾಗಲ್ಲ, ಯಾರೂ ನಾನು ಕಂಪ್ಲೀಟ್ಲಿ ಕೆಟ್ಟವನು ಅಂತ ಹೇಳ್ಕೊಳಕ್ಕಾಗಲ್ಲ. ಕೆಲವ್ರ ಲೈಫಲ್ಲಿ ಒಳ್ಳೆಯವರಾಗಿರ್ತಾರೆ, ಕೆಲವ್ರ ಲೈಫಲ್ಲಿ ಕೆಟ್ಟವರಾಗಿರ್ತಾರೆ ಅಷ್ಟೇ. ಸೊ ನಮ್ಮ ಹಿಂದೆ ಮಾತಾಡೋರು ಮಾತಾಡ್ತಾನೇ ಇರ್ತಾರೆ. ಅದನ್ನು ನೀವು ಅಲ್ಲೇ ಫ್ಲಶ್ ಮಾಡಿಬಿಡಿ. ಅದು ಮಾತು ನಿಮ್ಮ ಕಿವಿ ತನಕ ತೊಗೊಂಡು ಬಂದರೂ ತಲೆ ತನಕ ತೊಗೊಂಡು ಹೋಗಕ್ಕೆ ಹೋಗ್ಬೇಡಿ. ಅದನ್ನು ಅಲ್ಲೇ ಬಿಟ್ಟು ನಿಮಗೇನು ಒಳ್ಳೇದು ಅನ್ಸುತ್ತೆ ಅದನ್ನು ಮಾತ್ರ ನಿಮ್ಮ ತಲೆಗೆ ತೊಗೊಳ್ಳಿ. ನಿಮಗೇನು ಅನ್ಸುತ್ತೆ ಅದನ್ನು ಮಾಡಿ ಗೈಸ್, ಅಷ್ಟೇ.
ಈಗಾಯಿತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗು. ಒಳ್ಳೆ ಊಟ ಮಾಡಿದ್ವಿ, ಒಳ್ಳೆ ಎಂಜಾಯ್ ಮಾಡಿದ್ವಿ, ಒಳ್ಳೆ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡಿದ್ವಿ, ಎಲ್ಲ ಆಯಿತು, ಚೆನ್ನಾಗಾಯಿತು ನಮ್ಮ ಆ್ಯನಿವರ್ಸರಿ. ಯಾರೆಲ್ಲ ವಿಶ್ ಮಾಡಿದ್ರಿ ತುಂಬಾ thanks. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಸೊ ಮತ್ತೆ ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.